ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ವಿದ್ಯಾರ್ಥಿಗಳಿಗೆ ನೋಡ್ತಾ ಇರ್ಬೋದು, ಆನ್ಲೈನ್ ಮೂಲಕ ಏನಪ್ಪಾ ಅಂತಂದರೆ ಬಸ್ ಪಾಸ್ ಪಡೆಯೋದಕ್ಕೆ ಅರ್ಜಿಗಳನ್ನ ಸಲ್ಲಿಸಲು ಅವಕಾಶವನ್ನು ಮಾಡಿಕೊಟ್ಟಿದೆ ಸರ್ಕಾರ. ಹೌದು, ನೋಡ್ತಾ ಇರ್ಬೋದು, ಮೇ ಮೂವತ್ತೊಂದನೇ ತಾರೀಕಿನಂದು ಏನಪ್ಪಾ ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷದಲ್ಲಿ ಶಾಲಾ ಮತ್ತು ಪದವಿ ಏನಪ್ಪಾ ಅಂತಂದರೆ ಕಾಲೇಜುಗಳು ಪ್ರಾರಂಭ ಆಗಿದ್ದಾವೆ. ಇನ್ನು K S R T C ವಿದ್ಯಾರ್ಥಿ ಬಸ್ ಪಾಸನ್ನು ಪಡೆಯೋದಕ್ಕೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಏನಪ್ಪಾ ಅಂತಂದರೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ಸೇವಾ ಸಿಂಧು ನೋಡ್ತಾ ಇರ್ಬೋದು, ವೆಬ್ಸೈಟಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿದಾದ್ಮೇಲೆ ನಿಮಗೆ ಏನಪ್ಪಾ ಅಂತಂದರೆ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋಕ್ಕೆ ಯಾವುದೇ ರೀತಿಯಾದಂಥ ಫೀಸ್ ಇರುವುದಿಲ್ಲ. ಇದಕ್ಕೆ ಏನಪ್ಪಾ ಅಂತಂದರೆ ವಿದ್ಯಾರ್ಥಿಗಳು ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಕರ್ನಾಟಕ ಒನ್ ಕೇಂದ್ರ ಆಗಿರ್ಬೋದು, ಗ್ರಾಮೀಣ ಕೇಂದ್ರ ಮತ್ತು ಬೆಂಗಳೂರು ಒನ್ ಕೇಂದ್ರಗಳಿಗೆ ಮತ್ತು ಸಿ ಎಸ್ ಸಿ ಸೆಂಟರ್ಗಳಿಗೆ ನೀವು ವಿಸಿಟ್ ಮಾಡಿಬಿಟ್ಟು ಏನಪ್ಪಾ ಅಂತಂದರೆ ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಇನ್ನು ಸೇವಾ ಶುಲ್ಕ ಅಂತೇಳಿ ಅಂದ್ಬಿಟ್ಟು ನಿಮಗೆ ಮೂವತ್ತು ರೂಪಾಯಿ ಚಾರ್ಜಸ್ ಇರುತ್ತೆ. ಇನ್ನು ಬಸ್ ಪಾಸ್ ಪಡೆಯೋದಕ್ಕೆ ಎಷ್ಟೆಲ್ಲ ಏನಪ್ಪ ಅಂತಂದ್ರೆ ನಿಮಗೆ ನಿಮಗೆ ಫೀಸ್ ಇದೆ ಅಂತ ನೋಡೋದಾದರೆ, ಪ್ರಾಥಮಿಕ ಶಾಲೆ ಅಂದರೆ ಹತ್ತು ತಿಂಗಳು ಪಾಸ್ ಪಡೆಯೋದಕ್ಕೆ ನಿಮಗೆ ಒಂದು ನೂರ ಐವತ್ತು ರೂಪಾಯಿ ಚಾರ್ಜಸ್ ಇದೆ. ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಏನಪ್ಪ ಅಂತಂದರೆ ಅವರಿಗೂ ಕೂಡ ಒಂದು ನೂರ ಐವತ್ತು ರೂಪಾಯಿ ಚಾರ್ಜಸ್ ಇದೆ. ಇನ್ನು ಪ್ರೌಢಶಾಲಾ ಬಾಲಕರಿಗೆ ಏನಪ್ಪ ಅಂತಂದರೆ ಏಳ್ನೂರ ಐವತ್ತು ರೂಪಾಯಿ ಚಾರ್ಜಸ್ ಇದೆ ಹತ್ತು ತಿಂಗಳಿಗೆ. ಇವರಿಗೆ ಎಸ್ ಸಿ ಎಸ್ ಟಿದವರಿಗೆ ನೂರ ಐವತ್ತು ರೂಪಾಯಿ ಫೀಸ್ ಇದೆ. ಇನ್ನು ಪ್ರೌಢಶಾಲೆ ಬಾಲಕಿಯರಿಗೆ ಏನಪ್ಪ ಅಂತಂದರೆ ಐದುನೂರ ಐವತ್ತು ರೂಪಾಯಿ ಫೀಸ್ ಇದೆ. ಇನ್ನು ಒಂದು ನೂರ ಐವತ್ತು ರೂಪಾಯಿ ಏನಪ್ಪ ಅಂತಂದರೆ ಎಸ್ ಸಿ ಎಸ್ ಟಿದವರಿಗೆ ಇದೆ ಅಂತ ಹೇಳ್ಬೋದು. ಇನ್ನು ಕಾಲೇಜು ಅಥವಾ ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ನೋಡೋದಾದರೆ ಹತ್ತು ತಿಂಗಳಿಗೆ ಒಂದು ಸಾವಿರದ ಐವತ್ತು ರೂಪಾಯಿ ಇದೆ. ಇನ್ನು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಒಂದು ನೂರ ಐವತ್ತು ರೂಪಾಯಿ ಫೀಸ್ ಇದೆ. ಇನ್ನು I T I ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಹನ್ನೆರಡು ತಿಂಗಳು ಬಸ್ ಪಾಸ್ಗೆ ಒಂದು ಸಾವಿರದ ಮೂರುನೂರ ಹತ್ತು ರೂಪಾಯಿ ಇದೆ. ಆಮೇಲೆ ಒಂದು ನೂರ ಅರವತ್ತು ರೂಪಾಯಿ ಎಸ್ ಸಿ ಎಸ್ ಟಿದವರಿಗೆ ಫೀಸ್ ಇದೆ. ಇನ್ನು ವೃತ್ತಿಪರ ಕೋರ್ಸ್ಗಳಿಗೆ ಹತ್ತು ತಿಂಗಳಿಗೆ ಏನಪ್ಪ ಅಂತಂದರೆ ಹದಿನೈದು ನೂರ ಐವತ್ತು ರೂಪಾಯಿ ಚಾರ್ಜಸ್ ಇದೆ. ಇನ್ನು ಒಂದು ನೂರ ಐವತ್ತು ರೂಪಾಯಿ ಎಸ್ ಸಿ ಎಸ್ ಟಿದವರಿಗೆ ಇದೆ ಅಂತ ಹೇಳ್ಬೋದು. ಇನ್ನು ಸಂಜೆ ಕಾಲೇಜು ಅಥವಾ ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಹತ್ತು ತಿಂಗಳಿಗೆ ಹದಿಮೂರು ನೂರ ಐವತ್ತು ರೂಪಾಯಿ ಫೀಸ್ ಇದೆ. ಇನ್ನು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಒಂದು ನೂರ ಐವತ್ತು ರೂಪಾಯಿ ಫೀಸ್ ಇದೆ ಅಂತ ಹೇಳ್ಬೋದು. ಇನ್ನು ಅರ್ಜಿ ಸಲ್ಲಿಸೋಕೆ ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಏನೆಲ್ಲ ಅರ್ಹತೆಗಳನ್ನ ಪಡೆದುಕೊಂಡಿರಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ.
ಇನ್ನು ನೋಡ್ತಾ ಇರ್ಬೋದು, ಏನೆಲ್ಲ ಅರ್ಜಿಗಳನ್ನ ಸಲ್ಲಿಸೋಕ್ಕೆ ದಾಖಲಾತಿ ಬೇ ಬೇಕಪ್ಪ ಅಂತಂದರೆ, ಮೊದಲನೇದಾಗಿ ಪಾಸ್ ಫಾರ್ಮ್, ಓಕೆನಾ? ಪಾಸ್ ಫಾರ್ಮನ್ನು ಅರ್ಜಿನ ಭರ್ತಿ ಮಾಡಬೇಕಾಗುತ್ತೆ. ಆಮೇಲೆ ಫೀ ರಸೀದಿ, ಅಂದರೆ ನಿಮ್ಮ ಒಂದು ಶಾಲಾ ಕಾಲೇಜು ಅಥವಾ ಆ, ಶಾಲೆಗಳು ಏನಪ್ಪ ಅಂತಂದರೆ ಫೀ ರಸೀದಿ ಅಂತ ಕೊಟ್ಟಿರ್ತಾರೆ, ಆ ಒಂದು ರಸೀದಿ ಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕೂಡ ಕೊಡಬೇಕಾಗುತ್ತೆ. ಇನ್ನು ಸ್ಯಾಟ್ಸ್ I D ಅಂತ ಇರುತ್ತೆ. ಸ್ಟೂಡೆಂಟ್ಸು ಅವರ ಒಂದು ಸ್ಯಾಟ್ಸ್ I D ಇತ್ತು ಅಂತಂದರೆ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸ್ಬೋದು. ಇನ್ನು ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವೇನಪ್ಪ ಅಂತಂದರೆ ಅರ್ಜಿಗಳನ್ನ ಸಲ್ಲಿಸ್ಬೋದಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಸೂಚನೆ ನೋಡೋದಾದರೆ, ಪಾಸ್ ಫಾರ್ಮ್ ಅಥವಾ ಭರ್ತಿ ಮಾಡಿ ಶಾಲಾ ಕಾಲೇಜು ಮುಖ್ಯೋಪಾಧ್ಯಾಯರ ಒಂದು ಏನಪ್ಪ ಅಂತಂದರೆ ಸಹಿಯನ್ನು ಮ ಪಡೆದಿರಬೇಕಾಗುತ್ತೆ. ಇನ್ನು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದಂಥ ಒಂದು ನಂತರ ದಾಖಲೆಗಳ ಜೊತೆಗೆ ಸೇವಾ ಸಿಂಧು ಪ್ರತಿ ತೆಗೆದುಕೊಂಡು ಏನಪ್ಪ ಅಂತಂದರೆ ಪಾಸ್ ವಿತರಣಾ ಕೇಂದ್ರಕ್ಕೆ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಾಗತ್ತೆ. ಅವಾಗ ಮಾತ್ರ ನಿಮಗೆ ಬಸ್ ಪಾಸ್ ಸಿಗುತ್ತೆ ಅಂತ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.